ಸರ್ಕಾರ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಕೋಟಿ ಕೋಟಿ ವೆಚ್ಚ ಮಾಡಿ ಹೈಟೆಕ್ ಹಾಸ್ಪಿಟಲ್ನ ನಿರ್ಮಾಣ ಮಾಡಿದೆ. ಅಲ್ಲಿ ಎಲ್ಲಾ ಸೌಲಭ್ಯವನ್ನ ನೀಡಲಾಗಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಗೆ ಮಕ್ಕಳು ವಿಲವಿಲ ಅಂತಿದ್ದಾರೆ.
ಗದಗ್ ಸಮಾಜ ಕಲ್ಯಾಣ Hostel ನಲ್ಲಿ ಜಿರಳೆಗಳ ಸಾಮ್ರಾಜ್ಯವೇ ಸೃಷ್ಟಿಯಾಗಿದೆ.
ವ್ಯವಸ್ಥೆ ಅಂದ್ರೆ ಹದಗೆಟ್ಟು ಹೋಗ್ಬಿಟ್ಟಿದೆ ಸರ್.
ನಾನಾ ರೋಗಗಳು ಬಂದ್ರು ಕೂಡ ಯಾವ ಜವಾಬ್ದಾರಿ ತಗೊಂಡ್ರಲ್ಲ ಸರ್ ಯಾರು ವಾರ್ಡನ್ಗಳು.
ಇದ್ದಾರೆ, ಎಲ್ಲ ಎಲ್ಲ ಅಧಿಕಾರಿಗಳು ಇದ್ದಾರೆ, ಹಾಕಿದ್ರು ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ.
ಅಡುಗೆ ಮನೆ ಗಬ್ಬೆದ್ದು ನಾರ್ತಿದೆ. ಅಡುಗೆ ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಜಿರಳೆಗಳು, ಜಿಡ್ಡು ಹಿಡಿದ ಅಕ್ಕಿಯಲ್ಲಿ ಬುಸುಗುಡ್ತಿರೋ ನುಸಿಗಳು. ಈ ಘೋರ ಕಂಡಿದ್ದು ಗದಗದ Hostel ನಲ್ಲಿ. ಬಾಲಕರ ವಸತಿ ನಿಲಯದಲ್ಲಿ ಜಿರಳೆಗಳ ಹಾವಳಿ, ಊಟದಲ್ಲೂ ನುಸಿ, ವಿದ್ಯಾರ್ಥಿಗಳ ನರಕಯಾತನೆ. ಜಿರಳೆಗಳ ಸಾಮ್ರಾಜ್ಯದಲ್ಲೇ ರೊಟ್ಟಿ, ಅಡುಗೆ, ಅನ್ನ ಮಾಡ್ತಿರೋ ಸಿಬ್ಬಂದಿ ಕಳಪೆ ಧಾನ್ಯ ಮತ್ತು ತರಕಾರಿಗಳಿಂದಲೇ ಆಹಾರ ಮಾಡ್ತಿದ್ದಾರೆ. ಎಸ್, ಈ ಜಿರಳೆಗಳ ಸಾಮ್ರಾಜ್ಯ ಕಂಡಿದ್ದು ಗದಗ ನಗರದ ಕಳಸಾಪುರ ರಸ್ತೆಯಲ್ಲಿರೋ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕರ ವಸತಿ ನಿಲಯದಲ್ಲಿ. ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗಾಗಿ ಸರ್ಕಾರ ಕೋಟಿ ಕೋಟಿ ಅನುದಾನ ನೀಡ್ತಿದೆ. ಆದರೆ ವಿದ್ಯಾರ್ಥಿಗಳ ಗೋಳಾಟ, ನರಳಾಟ ಮಾತ್ರ ತಪ್ಪಿಲ್ಲ.
ಖುದ್ದಾಗಿ ಡಿ ಡಿ ಅವರೇ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಇಲ್ಲಿನ ವ್ಯವಸ್ಥೆ ಹಿಂಗಿದೆ ಅಂತ. ಡಿ ಡಿ ಎ ಡಿ ಅವರು ಬಂದಿದ್ದಾರೆ. ನಾವು ವಾರ್ಡನ್ ಡೈಲಿ ನೋಡ್ತಾರೆ ಸರ್. ಬೆಳಗ್ಗೆ ಆರು ಗಂಟೆ ಬಂದ್ರೆ ಅವರೇ ಬರ್ತಾರೆ ಪಾಪ, ನಾವು ಬರಲ್ಲ ಅನ್ನಲ್ಲ, ಬಂದು ಅವರೇ ನೋಡ್ತಾರೆ, ಅವರೇ ಕ್ಲೀನ್ ಮಾಡಿಸ್ಲಿಲ್ಲ ಅಂದ್ರೆ ಮತ್ತೆ ನಾವು ಯಾರಿಗೆ ಹೇಳ್ಬೇಕು sir? D D A D ಬಿಟ್ಟು ಮತ್ತೆ ಬೇರೆ ಯಾರಿಗೂ ತಿಳ್ಸಕ್ಕಾಗಲ್ಲ. ನಾವು ಹೇಳ್ಬೇಕು. ಇನ್ನು ರಾಜಕಾರಣಿಗಳಿಗೆ ನಿಮ್ಮ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡಿ ಕರೆಸಿ ನಾವು Hostel ತೋರಿಸ್ಬೇಕಾಗಿದೆ ಸರ್. ಅಂತ ಪರಿಸ್ಥಿತಿ ಉಂಟಾಗೈತಿ ಇಲ್ಲಿ. ಇನ್ನು ನೋಡಿ ಸರ್, ಇನ್ನು ಜಿರಳೆ ಬಹಳ ಇದಾವೆ. ಮತ್ತೆ ಅಲ್ಲಿ ವ್ಯವಸ್ಥೆ ನೋಡಿ, ವ್ಯವಸ್ಥೆ ಅಂದ್ರೆ ಹದಗೆಟ್ಟು ಹೋಗ್ಬಿಟ್ಟಿದೆ ಸರ್.
ಬಿಸಿ ಬಿಸಿ ಅನ್ನ ಮಾಡುವಾಗ ಗಲೀಜು ಪ್ಲಾಸ್ಟಿಕ್ ಟ್ರೇನಿಂದಲೇ ಎತ್ತಿ ಹಾಕೋ ದೃಶ್ಯ ನೋಡಿದ್ರೆ ಮಕ್ಕಳಿಗೆ ಸರ್ಕಾರಿ Hostel ನಲ್ಲಿ ಗುಣಮಟ್ಟದ ಊಟ ಸಿಗ್ತಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇಂಥ ಆಹಾರ ತಿಂದ್ರೆ ಟೈಫಾಯ್ಡ್ ಜ್ವರ, ವಾಂತಿ ಭೇದಿ ಬರುವ ಭಯ ವಿದ್ಯಾರ್ಥಿಗಳನ್ನ ಕಾಡ್ತಿದೆ.
ಅದು ಟೈಲ್ಸ್ ಹೊಡೆದ ಕಾಸು ಒಳಗಡೆ ಹೋಗಿ ಎಲ್ಲ ಅವ್ರು ಜೀಡ ಆಗಿಟ್ಕೊಂಡು ಕಾಸು ಅದು ಜಾಸ್ತಿ ಆಗಿದ್ದವು. ಅದೇ ಹೇಳಿ ಜಿ ಪಿ ಎಸ್ ಫೋಟೋ ಹಿಡ್ಕೊಂಡು ಆಗಿದ್ದು ನೀವೇ ಬೇಕಂತ ಹಾಕಿರಂತಂದು ಎರಡು ಸರಿ ನಮ್ಮ ವಾರ್ಡನ್ಗಳು ನಮ್ಮ ಮತ್ತೆ ರೆಡಿ ಸರ್ಗಳು ಬೇಕಂತ ಮಾಡ್ತಾರೆ ಅಂತೇಳಿ ಹುಡುಗರ ಮೇಲೆ ಹಾಕಿ ಹೋಗಿದ್ದಾರೆ. ಹೇಳಿದ್ರು ಕೂಡ ಮತ್ತೆ ನಮಗೆ ಕನ್ಫರ್ಮೇಷನ್ ಕ್ಲಾರಿಟಿಗೋಸ್ಕರ ನಾವು ಜಿ ಪಿ ಎಸ್ ಫೋಟೋ ಹಾಕಿ ಎರಡು ಸರಿ ಹಾಕಿದ್ವಿ. ಅವಾಗ ಬಂದಿದ್ದು ಎಚ್ಚರಿಕೆ ವಹಿಸಿ ನೋಡ್ಕೊಂಡು ಹೋಗಿದ್ದಾರೆ, ಆಯ್ತು ಕ್ಲೀನ್ ಮಾಡಿಸು ಅಂತ ಹೇಳ್ತಾರೆ. ಬಟ್ ಅದು ಎಲ್ಲಿವರೆಗೆ ಅದು ಏನು ಕ್ಲೀನ್ ಮಾಡಿಲ್ಲ.
ಈ ಅವ್ಯವಸ್ಥೆ ಬಗ್ಗೆ ಸಮಾಜ ಕಲ್ಯಾಣ ಅಧಿಕಾರಿ ಮಹೇಶ್ ಪೋತಾದಾರರನ್ನ ಕೇಳಿದ್ರೆ, ನಮ್ಮಲ್ಲಿ ವಾರ್ಡನ್ಗಳ ಸಮಸ್ಯೆ ಇದೆ, ಏನ್ ಮಾಡೋಣ, ಸರ್ಕಾರಕ್ಕೆ ಪತ್ರ ಬರೆದ್ರೂ ವಾರ್ಡನ್ಗಳನ್ನ ಕಳಿಸಿಲ್ಲ ಅಂತ ಸಬೂಬು ಹೇಳ್ತಿದ್ದಾರೆ. Sanjeev Pandre, T V nine, Gadag.